ಅವರ ಕಣ್ಣೆದುರೇ ರಭಸವಾಗಿ ನುಗ್ಗಿ ಬಂದಿತ್ತು. ಇನ್ನೇನು ಬದುಕ್ತೀವೋ ಇಲ್ವೋ ಅಂತ ದಿಕ್ಕಾಪಾಲಾಗಿ ಓಡಿ ಅವರೆಲ್ಲ ಜೀವ ಉಳಿಸ್ಕೊಂಡಿದ್ರು. ಮನೆಯೂ ಇಲ್ಲ, ಮನೆ ಮಾಲೀಕನೂ ಇಲ್ಲದೆ ಅನಾಥವಾಗಿ ಬಿದ್ದಿರುವಂತಹ ಬುಲೆಟ್, ನಡುಗಡ್ಡೆಯಲ್ಲಿ ಇನ್ನೂ ಬದುಕಿದವರ ರಕ್ಷಣೆಗೆ ಹರಸಾಹಸ, ಇವೆಲ್ಲವೂ ಕೂಡ ಕೇರಳದ ವಯನಾಡಿನ ಭೂಕುಸಿತದ ದುರಂತ ಕಥೆಗಳು. TV9ನ ಗ್ರೌಂಡ್ ರಿಪೋರ್ಟ್ ಮೂಲಕ ನಿಮ್ಮ ಮುಂದೆ ಈ ಕಥೆಗಳನ್ನ ಹೇಳ್ತಾ ಇದೆ.
ಮುಗಿಲು ಬೆಟ್ಟದ ಮೇಲೆ ಕಪ್ಪರಿಸಿ ಬೆಟ್ಟಗಳು ಜನವಸತಿ ಪ್ರದೇಶವನ್ನೆಲ್ಲ ನಾಮಾವಶೇಷಗೊಳಿಸಿದ್ದಕ್ಕೆ ಇವೆಲ್ಲ ದೃಶ್ಯವೇ ಸಾರಿ ಸಾರಿ ಹೇಳ್ತಿವೆ. ಕೇರಳದ ವಯನಾಡು ಕರಾಳಕ್ಕೆ ಸಾಕ್ಷೀಕರಿಸ್ತಿದೆ. ಬದುಕಿರುವವರು ಬದುಕಿರಲಾರದವರ ಶೋಧ ಕಾರ್ಯ ಮುಂದುವರೆದಿದೆ. ಇಲ್ನೋಡಿ, ಡ್ರೋನ್ ಕಣ್ಣಲ್ಲಿ ಪ್ರವಾಹದ ತೀವ್ರತೆ ಹೇಗಿದೆ. ಇದು ಭೂಕುಸಿತ ಆರಂಭಿಕ ಸ್ಥಳ. ಇದೇ ಬೆಟ್ಟಗಳ ಸಾಲಿನಿಂದಲೇ ಭೂಕುಸಿತ ಆರಂಭವಾಗಿತ್ತು. ಹಸಿರಿನ ರಾಶಿ ಹೊದ್ದು ಬೆಟ್ಟಗಳನ್ನ ಸೀಳಿ ನದಿ ನೀರು ಹರಿಯುತ್ತಿದೆ. ದೇಶ ವಿದೇಶದ ಪ್ರವಾಸಿಗರ ಹಾಟ್ಸ್ಪಾಟ್ ಈಗ ಸ್ಮಶಾನ ದೃಶ್ಯ.
ಕೇರಳದ ವಯನಾಡು ಪ್ರವಾಸಿಗರಿಗೆ ನಿಜಕ್ಕೂ ಕೂಡ ಸ್ವರ್ಗ. ಈ ಸ್ವರ್ಗ ಈಗ ನರಕವಾಗಿ ಪರಿಣಮಿಸಿರುವಂಥದ್ದು. ಕೇರಳದ ವಯನಾಡು ಪ್ರದೇಶದಲ್ಲಿ ಇದೇನೆ. ವಯನಾಡು ಪ್ರದೇಶದಲ್ಲಿ ಇಂಥ ಒಂದು ನಿಜಕ್ಕೂ ಕೂಡ ಅದ್ಭುತವಾದಂಥ ಸ್ಥಳಗಳಿದೆ. ಈ ಕಾರಣಕ್ಕೋಸ್ಕರ ಸಾಕಷ್ಟು ಪ್ರವಾಸಿಗರು ಬರ್ತಾರೆ. ಇಲ್ಲಿ ರೆಸಾರ್ಟ್ಗಳನ್ನು ಕೂಡ ನಿರ್ಮಾಣ ಆಗಿದೆ.
ಎಂಥ ಪ್ರಕೃತಿ ಸೊಬಗಿದು! ಬೆಟ್ಟದ ಮೇಲೆ ರೆಸಾರ್ಟ್, ಮುಂದೆ ಹರಿಯುವ ನದಿ, ಬೆಟ್ಟ ಗುಡ್ಡಗಳ ಸಾಲು. ದೇಶ ವಿದೇಶ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದ್ದ ಇದೇ ರೆಸಾರ್ಟ್ಗಳ ಪಕ್ಕವೇ ಭೂಕುಸಿತವಾಗಿದೆ. ಇದರಿಂದ ಇಲ್ಲಿಗ ಇನ್ನೂ ಭೀತಿ ಆವರಿಸಿದೆ.
ಅಷ್ಟರ ಮಟ್ಟಿಗೆ ದುರಂತನ ಸಂಭವಿಸಿರುವಂಥದ್ದು. ಇಂಥ ಬೆಟ್ಟವೇ ಕುಸಿತಿರುವ ಕಾರಣಕ್ಕೋಸ್ಕರ ಸುಮಾರು 200ಕ್ಕೂ ಹೆಚ್ಚು ಜನರು ಮೃತಪಟ್ಟಿದ್ದಾರೆ. ನಿಜಕ್ಕೂ ಕೂಡ ಈಗ ಪ್ರವಾಸಿಗರಿಗೆ ಸಾಕಷ್ಟು ಆತಂಕ ಇದೆ ಅಂತಲೇ ಹೇಳ್ಬೋದು.
ಕಣ್ಣೆದುರಿಗೆ ಸಾವು, tea factory quarters just miss.
ಕೆಲವೊಂದು ಕಾರ್ಮಿಕರು ಬಚಾವಾಗಿದ್ದಾರೆ. ಇಲ್ಲಿ ನೋಡ್ಬೋದಾಗಿದೆ, ಏನು ಇಲ್ಲಿವರೆಗೂ ಕೂಡ ಈ ಒಂದು ಪ್ರವಾಹದ ನೀರು ನುಗ್ಗಿರುವಂಥದ್ದು ಮತ್ತು ಪ್ರವಾಹದ ಕಲ್ಲು ಬಂಡೆಗಳು ನುಗ್ಗಿರುವಂಥದ್ದು. ಆದರೆ ಇಲ್ಲಿ ಪಕ್ಕದಲ್ಲೇ ಇರುವಂತಹ ಮನೆ, ಈ ಶೆಡ್ಗಳು ಇವನ್ನ ನೋಡ್ಬೋದು. ಕಾರ್ಮಿಕರ ಈ ಒಂದು ಕ್ವಾರ್ಟರ್ಸ್ಗಳನ್ನು ನೋಡ್ಬೋದಾಗಿದೆ. ಕಾರ್ಮಿಕರ ಕ್ವಾರ್ಟರ್ಸ್ಗಳಲ್ಲಿ ಇಲ್ಲೂ ಎಲ್ಲರೂ ಕೂಡ ವಾಸ ಮಾಡ್ತಾ ಇದ್ದಂಥದ್ದು.
ಇದು ಚೂರಲ್ಮಲ ಮುಂಡಕೈನಲ್ಲಿನ ಕ್ವಾರ್ಟರ್ಸ್. ಟೀ ಫ್ಯಾಕ್ಟರಿ ಕಾರ್ಮಿಕರು ಇದೇ ಕ್ವಾರ್ಟರ್ಸ್ನಲ್ಲೇ ವಾಸವಾಗಿದ್ದಾರೆ. ಅವತ್ತು ದುರಂತ ಸಂಭವಿಸಿದ್ದ ದಿನ ಪಕ್ಕದಲ್ಲೇ ಪ್ರವಾಹ ನುಗ್ಗಿತ್ತು. ಮನೆಗಳಲ್ಲಿ ಮಲಗಿದ್ದವರು ಆಘಾತಕ್ಕೊಳಗಾಗಿದ್ರು. ತಕ್ಷಣ ದಿಕ್ಕಾಪಾಲಾಗಿ ಓಡಿ ತಮ್ಮ ಜೀವ ಉಳಿಸಿಕೊಂಡಿದ್ದಾರೆ.
ಇಲ್ಲಿನ ಸುತ್ತಮುತ್ತಲಿನ ಟೀ ಫ್ಯಾಕ್ಟ್ರಿಗೆ ಹೋಗುವಂತಹ ಕಾರ್ಮಿಕರು ಇಲ್ಲೆಲ್ಲ ವಾಸ ಮಾಡ್ತಾ ಇದ್ರು. ಸೊ ಇವರೆಲ್ಲರೂ ಕೂಡ ಇಲ್ಲಿ ವಾಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಪ್ರವಾಹ ಬಂದಿದ್ದಂಥದ್ದು. ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲೂ ಕೂಡ ಎಲ್ಲರೂ ಇದ್ದಿದ್ದಂಥದ್ದು. ಅಂದರೆ ಎಲ್ಲರೂ ಕೂಡ ಈ ಒಂದು ಮನೆಯಲ್ಲೇ ಅವತ್ತು ರಾತ್ರಿ ಉಳಿದಿದ್ರು, ವಾಸ ಮಾಡ್ತಾ ಇದ್ರು.
ಐದನೇ ದಿನಕ್ಕೆ ರಕ್ಷಣಾ ಕಾರ್ಯ, ಜೀವ ಉಳಿಸಲು ಸಾಹಸ.
ಮುಂಡಕೈನಲ್ಲಿ ಇನ್ನೂ ಕೂಡ ರಕ್ಷಣಾ ಕಾರ್ಯ ಬಾಕಿ ಇರುವಂಥದ್ದು. ಅಂದರೆ ಸಾಕಷ್ಟು ಕ್ಲಿಷ್ಟಕರವಾಗಿ ರಕ್ಷಣಾ ಕಾರ್ಯವನ್ನು ಮಾಡ್ತಾ ಇರೋದನ್ನು ನಾವು ಇಲ್ಲಿ ನೋಡ್ಬೋದಾಗಿದೆ. ಈ ಒಂದು ಪ್ರದೇಶದಲ್ಲಿ ನೋಡ್ಬೋದಾಗಿದೆ. ಅಲ್ಲಿ ಏನು ಆ ಭಾಗದಲ್ಲಿ ಕಾಣ್ತಾ ಇರುವಂಥ ಒಂದು ಮನೆ ಏನು ಕಾಣ್ತಾ ಇದೆ, ಸೊ ಆ ಒಂದು ಮನೆ ಮತ್ತು ಅದ್ರ ಹಿಂಭಾಗದಲ್ಲಿ ಹಲವಾರು ಮನೆಗಳು ಇರುವಂಥದ್ದು. ಅಲ್ಲಿ ಕೂಡ ಸಾಕಷ್ಟು ಜನರು ಬಾಕಿಯಾಗಿದ್ದರು.
ಅದು ದೂರದಲ್ಲಿ ಕಾಣಿಸ್ತಿರುವ ಅವರೆಲ್ಲ ದುರಂತದಲ್ಲಿ ಬದುಕುಳಿದ ಜೀವಗಳೇ. ಇಲ್ಲಿನ 15 ಮನೆಗಳಲ್ಲಿ ಹತ್ತಾರು ಸಂತ್ರಸ್ತರು ಜೀವ ಕೈಯಲ್ಲೇ ಹಿಡ್ಕೊಂಡು ಈಗಲೂ ಬದುಕಿದ್ದಾರೆ. ಮುಂಡಕೈನಲ್ಲಿ ಐದನೇ ದಿನವೂ ಕಾರ್ಯಾಚರಣೆಯಲ್ಲಿ ಇವರೆಲ್ಲರನ್ನ ರಕ್ಷಿಸಲು ರಕ್ಷಣಾ ಸಿಬ್ಬಂದಿ ಸಾಹಸ ಮಾಡ್ತಿದೆ. ಕೆಸರು ತೆರವುಗೊಳಿಸಲಾಗ್ತಿದ್ದು ಸಂತ್ರಸ್ತರಿಗೆ ನೀರು, ಆಹಾರ ಪೂರೈಸಲಾಗ್ತಿದೆ.
ಏನು ಮನೆಗಳು ಕಾಣ್ತಾ ಇದೆ, ಆ ಭಾಗದಿಂದ ಕೆಲವೊಂದು ರಕ್ಷಣೆ ಮಾಡ್ಕೊಂಡು ಬಂದಿರುವಂಥದ್ದು. ಇನ್ನು ಕೆಲವರಿಗೆ ಅವರಿಗೆ ಆಹಾರ ಮತ್ತು ನೀರನ್ನು ಕೊಡಲಿಕ್ಕೆ ಈ ಕಡೆಯಿಂದ ಹೋಗಿದ್ದದ್ದು, ಅದೆಲ್ಲ ಕೊಟ್ಟು ಈ ಕಡೆ ಬರ್ತಾ ಇರುವಂಥದ್ದು. ಸರಿಸುಮಾರು ಅಲ್ಲೊಂದು 10 ಮನೆಗಳಿದೆ. ಆ 10 ಮನೆಗಳಿಗೆ ರಕ್ಷಣೆಯನ್ನ ಮಾಡಿ ಅವರು ವಾಪಸ್ ಬರ್ತಾ ಇರುವಂಥದ್ದು. ಸೊ ರಕ್ಷಣಾ ಕಾರ್ಯ ಸುಲಭದ ಮಾತಲ್ಲ.
ಮನೆ ಮನೆ ಮಾಲೀಕನಿಲ್ಲದೆ ಅನಾಥವಾಗಿ ನಿಂತ ಬುಲೆಟ್.
ಕೇರಳದ ಪ್ರವಾಹ ಅದೆಷ್ಟು ಭೀಕರವಾಗಿದೆ ಅನ್ನೋದಕ್ಕೆ ಇಲ್ಲಿ ನೋಡ್ಬೋದಾಗಿದೆ. ಈ ಒಂದು ರಸ್ತೆಯೇ ಕಟ್ಟಾಗಿರುವಂಥದ್ದು. ಅಂದರೆ ಇಲ್ಲಿ ಮೊದಲು ಇದೊಂದು ರಸ್ತೆ ಇತ್ತು, ಆ ಡಂಬರ್ ರಸ್ತೆ ಏನಿತ್ತು ಆ ಮೇಲ್ಗಡೆಯಿಂದ ಬರುವಂತಹ ರಸ್ತೆ ಇತ್ತು. ಈಗ ರಸ್ತೆಯೇ ಈ ಭಾಗದಲ್ಲಿ ಕಟ್ಟಾಗಿರುವಂಥದ್ದು. ಅಂದರೆ ಕಂಪ್ಲೀಟ್ ಆಗಿ ಇಷ್ಟು ಮಾತ್ರ ರಸ್ತೆ ಉಳಿದಿರುವಂಥದ್ದು.
ನೋಡಿದ್ರ ಈ ಬುಲೆಟ್ನ? ರಾಯಲ್ ಎನ್ಫೀಲ್ಡ್ ಬುಲೆಟ್ ಏನೋ ಇದೆ, ಆದ್ರೆ ಇದು ಇರಬೇಕಿದ್ದ ಮನೆ ಮತ್ತು ಮನೆ ಮಾಲೀಕನೇ ಇಲ್ಲ. ಮಾಲೀಕನಿಲ್ಲದೆ ಅನಾಥವಾಗಿ ಬಿದ್ದ ಬುಲೆಟ್ ದುರಂತದ ಘೋರ ಕತೆಗಳಿಗೆ ಸಾಕ್ಷಿಯಾಗ್ತಿದೆ.
ಏನು ಹತ್ತತ್ರ 4000 ಜನರಷ್ಟು ಜನರನ್ನ ರಕ್ಷಣೆ ಮಾಡಿ ಅವ್ರನ್ನ ಕಾಳಜಿ ಕೇಂದ್ರಗಳಿಗೆ ಸೇರಿಸಲಾಗಿದೆ. ನೂರಾರು ಸಾವು ನೋವುಗಳಾಗಿರುವಂಥದ್ದು. ಸದ್ಯಕ್ಕೆ ಇಂತಹ ಪರಿಸ್ಥಿತಿಯಲ್ಲಿ ರಕ್ಷಣಾ ಕಾರ್ಯ ಭರದಿಂದ ಸಾಗಿದೆ.
ಬೆಟ್ಟದ ಮೇಲಿರೋ ಕಾಂಪ್ಲೆಕ್ಸ್ಗೂ ನುಗ್ಗಿದ ದಿಮ್ಮಿಗಳು.
ಯಾರು ವಾಸ ಮಾಡ್ತಾ ಇರೋದಿಲ್ಲ. ಆದರೆ ವಾಸ ಇರುವಂತಹ ಮನೆಗಳು ಅಕ್ಕಪಕ್ಕ ಇದ್ವು. ಅದ್ರ ಒಳಗಡೆ ನೋಡ್ಬೋದಾಗಿದೆ ಸಂಪೂರ್ಣವಾಗಿ ಈ ಒಂದು ಕಲ್ಲು, ಮಣ್ಣು ಮತ್ತು ಈ ಮರದ ದಿಮ್ಮಿಗಳು ಎಲ್ಲವೂ ಕೂಡ ಒಳಗಡೆ ಬಂದು ಕೂತ್ಕೊಂಡಿರೋಂಥದ್ದನ್ನು ಇಲ್ಲಿ ನೋಡ್ಬೋದಾಗಿದೆ.
ಎತ್ತರ ಅತಿ ಎತ್ತರದ ಬೆಟ್ಟದ ಮೇಲಿದೆ ಅದೊಂದು ಕಾಂಪ್ಲೆಕ್ಸ್. ಆದ್ರೆ ಇದೇ ಕಾಂಪ್ಲೆಕ್ಸ್ನೊಳಗೂ ಕೂಡ ಮರದ ದಿಮ್ಮಿಗಳು ನುಗ್ಗಿವೆ ಅಂದ್ರೆ ಪ್ರವಾಹದ ತೀವ್ರತೆ ಎಷ್ಟಿದೆ ಅಂತ ನೀವೇ ನೋಡಬಹುದು. ಮುಂಡಕೈ ಚೂರ್ಮಲ ರಸ್ತೆಯ ಕಾಂಪ್ಲೆಕ್ಸ್ ದುರಂತದ ಚಿತ್ರಣವನ್ನ ಬಿಚ್ಚಿಡ್ತಿದೆ.
ಏನು ಭೀಕರ ಪ್ರವಾಹಕ್ಕೆ ಮುಂಡಕೈ ಮತ್ತು ಚೂರಲ್ಮಲ ಅಕ್ಷರಶಃ ನಲುಗಿ ಹೋಗಿದೆ. ಇಲ್ಲಿದ್ದಂತಹ ಏನು ಜನರು ಮತ್ತೆ ಅಲ್ಲಿ ವಾಸ ಮಾಡ್ತಿದ್ದಂತಹ ಜನ ಜಾನುವಾರುಗಳು ಎಲ್ಲವೂ ಕೂಡ ಇಲ್ಲಿನ ಒಂದು ನೆಲೆಯನ್ನೇ ಇಲ್ದಾಗೆ ಆಗಿರುವಂಥದ್ದು.
ಎಷ್ಟೊಂದು ಹಾನಿ, ಎಷ್ಟೊಂದು ಜೀವಗಳ ಕಣ್ಮರೆ. ದೇವರೇ, ಕೇರಳದ ವಯನಾಡಿಗೆ ಬಂದಂತಹ ಇಂಥ ಸ್ಥಿತಿ ಯಾರಿಗೂ ಬಾರದಿರಲಿ. ವಯನಾಡಿನಿಂದ ದಿಲೀಪ್ ಜೊತೆ ಪೃಥ್ವಿರಾಜ್, TV9.